Hi friends, welcome to my channel. ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ನೋಡೋಣ ಬನ್ನಿ. ಈ ಕಡೆ ಭೂಮಿ ಹೇಗಾದರೂ ಮಾಡಿ ಕಾಲೋನಿನ ಅವರಿಗೆಲ್ಲ ಕೊಡಿಸ್ಲೇಬೇಕು ಅಂತ ಹೇಳಿ ಮುಷ್ಕರ ಹೂಡ್ತಾಳೆ. ಈ ಕಡೆ ರಾಣ ಅವ್ರ ಮನೆ ಮುಂದೆ ಬಂದು ಧರಣಿ ಶುರು ಮಾಡ್ತಾರೆ ಎಲ್ಲರೂ. ರಾಣವರು ಈ ವಾತ್ಸಲ್ಯ ಪ್ರಾಜೆಕ್ಟನ್ನು ಕೈ ಬಿಡಲೇಬೇಕು, ಅವ್ರ ಕಾಲೋನಿ ಅವ್ರಿಗೆ ಸಿಗಬೇಕು ಅಂತ ಹೇಳಿ ಈ ಕಡೆ ಮುಷ್ಕರ ಹೂಡ್ತಾ ಇರ್ತಾಳೆ. ಈ ಕಡೆ ರಾಣ ಅಂತೂ ತಲೆ ಕೆಡಿಸ್ಕೊಂಡಿರ್ತಾನೆ, ಏನು ಮಾಡಬೇಕು ಅಂತ. ಇನ್ನೊಂದು ಕಡೆ ಅಜಿತ್ ಹೋಗಿ ಅವ್ರ ಸರ್ ಹತ್ರ, ಸರ್ ನಾನು ಈ ಕೆಲಸಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಹಾಗಾಗಿ ನನ್ನ ರಾಜೀನಾಮೆ ತಕ್ಕೊಳ್ಳಿ, ನಾನು ಕೆಲಸ ಬಿಡ್ತೀನಿ ಅಂತ ಹೇಳಿದ ತಕ್ಷಣ ಈ ಕಡೆ ಅವರು, ಹಿಂಗಂದರೆ ಹೇಗಪ್ಪ ನೀನು, ನೀನೇ ಮುಂದೆ ನಿಂತು ರಾಣನ ಅರೆಸ್ಟ್ ಮಾಡಬೇಕು ಅಂತ ಹೇಳಿದಾಗ ಈ ಕಡೆ ಅಜಿತ್ಗೂ ಖುಷಿ ಆಗತ್ತೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ರಾಣನಿಗೆ ಬುದ್ಧಿ ಕಲಿಸ್ತಾರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.